Hello students, last class ಒಳಗೆ ನಾವೇನು ಮಾಡಿದ್ವಿ? ವಾಸ್ತವ ಸಂಖ್ಯೆಗಳ ಮೊದಲ ಅಭ್ಯಾಸದ ಮೂರೂ ಲೆಕ್ಕಗಳನ್ನು ನೋಡಿದ್ವಿ. ಈಗ ನಾವೇನು ಮಾಡೋಣ? ನಾಲ್ಕನೇ ಲೆಕ್ಕವನ್ನು ನೋಡೋಣ. ಏನು ಕೊಟ್ಟಿದ್ದಾರೆ ನಾಲ್ಕನೇ ಲೆಕ್ಕ ಅಂತಂದ್ರೆ, ಮುನ್ನೂರ ಆರು ಕಾಮ ಆರುನೂರ ಐವತ್ತೇಳರ ಮ ಸ ಅ is equal to ಒಂಬತ್ತು ಆದರೆ ಲ ಸ ಅವನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹಂಗಾದ್ರ ನಮಗೆ ಎರಡೂ ಸಂಖ್ಯೆಗಳನ್ನು ಕೊಟ್ಟಾರ. ಎರಡೂ ಸಂಖ್ಯೆಗಳಂದ್ರೆ ಯಾವ್ರಿ? ಎ ಮತ್ತು ಬಿಗಳನ್ನು ಕೊಟ್ಟಾರ. ಮಸ ಕೊಟ್ಟಾರ, ಲಸವನ್ನ ಕಂಡುಹಿಡಿಬೇಕು. ನಿಮಗಂತೂ ಫಾರ್ಮುಲಾ ಗೊತ್ತೈತ್ರಿ. ಏನ್ರಿ ಫಾರ್ಮುಲಾ? ಮ ಸ ಅ ಇಂಟು ಲ ಸ ಅ ಅ is equal to A into B. ಈಗ ಲ ಸ ಅ ಕೊಟ್ಟ ಕೊಟ್ಟಿಲ್ರಿ ಅವರು, ಹಾಗಾಗಿ ಲ ಸ ಅನ್ನ ಇಲ್ಲೇ ಇಟ್ಕೋತೀನಿ. ಈಗ ಒಂದು ಸಂಖ್ಯೆ ಏನಾಗೈತ್ರಿ? ಮುನ್ನೂರ ಆರು ಆಗೈತಿ. ಇನ್ನೊಂದು ಏನಾಗೈತ್ರಿ? ಆರ್ನೂರ ಐವತ್ತೇಳು ಐತಿ. ಲ ಸ ಅ ಕೊಟ್ಟಿಲ್ಲ ರೀ ಅವರು, ಅದನ್ನ ಕಂಡುಹಿಡಿಯೋಣ. ಮಸ ಕೊಟ್ಟಿದಾರ. ಮಸ ಎಷ್ಟೈತ್ರಿ? ಒಂಬತ್ತೈತಿ. ಒಂಬತ್ತನ್ನ ಆಸ್ it is ಇಟ್ಕೋತಾನೆ. ಈಗ ಎಲ್ ಎಲ್ ಎಚ್ ಎಸ್ ಒಳಗೆ ಏನೈತ್ರಿ? ಒಂಬತ್ತೈತಿ. ಇಲ್ಲಿ ಗುಣಾಕಾರ ಇದ್ದಿದ್ದು ಆರ್ ಎಚ್ ಎಸ್ ಸಿ ಕಳಿಸಿದ್ರೆ ಏನಾಗತ್ರಿ? ಭಾಗಾಕಾರ ಆಗತ್ತ. ಮುನ್ನೂರ ಆರು ಇಂಟು ಆರ್ನೂರ ಐವತ್ತೇಳು ಡಿವೈಡೆಡ್ ಬೈ ಒಂಬತ್ತನ್ನ ಮಾಡೋಣ. ಇದ್ರದ ಮುನ್ನೂರ ಆರು ಇಂಟು ಆರುನೂರ ಐವತ್ತೇಳು ಇವೆರಡೂ ಸಂಖ್ಯೆಗಳನ್ನು ಗುಣಾಕಾರ ಮಾಡಿ ಡಿವೈಡೆಡ್ ಬೈ ಒಂಬತ್ತರಿಂದ ನಾವೇನು ಮಾಡೋಣ? ಭಾಗಾಕಾರ ಮಾಡಿದಾಗ ನಮ್ಗೆ ಆನ್ಸರ್ ಎಷ್ಟು ಬರುತ್ತೆ ರೀ? ಇಪ್ಪತ್ತ ಎರಡು ಸಾವಿರದ ಮುನ್ನೂರ ಮೂವತ್ತೆಂಟು ಬರುತ್ತೆ. ಹಂಗಾದ್ರೆ ನಮ್ಮ ಲಸ ಏನಾಗೈತ್ರಿ? ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ನಮ್ಗೇನು ಬಂತ್ರಿ? ಲಸ ಬಂತು. Thank you students.